ಆ, ನಮಸ್ತೆ ರೈತ ಬಾಂಧವರೇ, ನಾನಿವತ್ತು ಮಂಡ್ಯ ತಾಲೂಕು ಈಚಗೆರೆಯಲ್ಲಿ ಇದ್ದೀನಿ. ಆ, ಈಚಗೆರೆ ಉಮೇಶ್ ಅವರು ಆ, ಕಳೆದ ಒಂದು ಆರರಿಂದ ಏಳು ತಿಂಗಳಿಂದ ಮೆಣಸಿನಕಾಯಿ ಹಿಡಿದು ಇವಾಗ ಕಬ್ಬು, ಭತ್ತ ಮತ್ತು ಕಬ್ಬು.
ಭತ್ತ.
ಕಬ್ಬಿಗೆ ಕಳೆದ ಒಂದು ತಿಂಗಳು ನಾಲ್ಕು ದಿವಸದ ಹಿಂದೆ ನವೆಂಬರ್ ಏಳನೇ ತಾರೀಕು ಇವರಿಗೆ ಕಬ್ಬಿಗೆ ನಾವು ಸ್ಪ್ರೇಗೆ ಕೊಟ್ಟಿರೋದು. ಅದ್ರ ಜೊತೆ ರಾಸಾಯನಿಕ ಗೊಬ್ಬರವನ್ನು ಕಡಿಮೆ ಮಾಡಿ ಅದ್ರ ಜೊತೆ ಮಿಕ್ಸಿಂಗ್ ಮಾಡಿ ಹಾಕ್ಲಿಕ್ಕೆ ಹೇಳಿದ್ವಿ. ಆ, ತುಂಬಾನೇ ಅದ್ಭುತವಾದ ರಿಸಲ್ಟ್ ಬಂದಿದೆ. ಬಟ್ ಅದನ್ನ ನಾವು ಉಮೇಶ್ ಅವರ ಒಂದು ಮಾತಿಂದಲೇ ಕೇಳೋಣ. ಆ, ನಮಸ್ಕಾರ ಉಮೇಶ್ ಅವರೇ.
ಹಾಂ, ನಮಸ್ಕಾರ.
ಆ, ಯಾವ ರೀತಿ ಅನಿಸ್ತಾ ಇದೆ ಇವಾಗ ಒಂದು ಕಬ್ಬು? ನೀವು ಲಾಸ್ಟ್ ಮೊದಲು ಹೇಳಿದ್ರ ಇದನ್ನ ಏನೋ ಖಾಲಿ ಬಿಟ್ಟಿದ್ದೀರಾ ಏನಕ್ಕಂತ ಕೇಳ್ತಾ ಇದ್ರು ಅಂತ.
ಹಾಂ ಹಾಂ
ಇವಾಗ ನಿಮ್ಗೆ ಯಾವ ರೀತಿ ಅನಿಸ್ತಾ ಇದೆ ಉಮೇಶ್ ಅವರೇ?
ಚೆನ್ನಾಗಿ ಬಂದೈತೆ ಸರ್, ಏನು ಇದೇನಿಲ್ಲ, ಚೆನ್ನಾಗಿ ಡೆವಲಪ್ ಇಂಪ್ರೂವ್ಮೆಂಟ್ ಆಗೈತೆ. ಸಣ್ಣ ಪೈರೆಲ್ಲ ದಪ್ಪ ಆಗೈತೆ.
ದಪ್ಪ ಆಗಿದೆ.
ಹಾಂ, ಗರಿ ಚೆನ್ನಾಗಿ ಸೋಗ್ಬಿಟ್ಟೈತೆ.
ಹಾ, ಗರಿ ತುಂಬಾ ಹಸಿರಾಗಿ ಸೋಕ್ ಬಿಟ್ಟಿದೆ.
ಬಟ್ ಹ್ಞೂ, ಹಸ್ರಾಗಿ ಸೋಗ್ಬಿಟ್ಟೈತೆ.
ಮತ್ತೆ ಹೈಟುನು ನೋಡ್ಬೋದು.
ಹ್ಞೂ,
ಇವಾಗ ಇದು ನೋಡಿದ್ರೆ ನನ್ನ ಹೈಟಿಗೆ ಬಂದಿದೆ. ಆ, ಉಮೇಶ್ ಅವರಿಗೆ ಇದೊಂದು ಒಳ್ಳೆ ನಿದರ್ಶನ ಸಿಕ್ಕಿದೆ ಅಂತ ಹೇಳಿದ್ರು. ಆಮೇಲೆ ಕಣ್ಣು ಓಪನ್ ಆಗಿರೋದು ನೀವು ನೋಡ್ಬೋದು, ಯಾವ ರೀತಿ ಕಣ್ಣು ಓಪನ್ ಆಗಿದೆ ಅಂತ.
ಕಣ್ಣೆಲ್ಲ ಓಪನ್ ಆಗೈತೆ, ದಪ್ಪ ಓಪನ್ ಆಗೈತೆ, ದಪ್ಪ ದಪ್ಪ ಓಪನ್ ಆಗೈತೆ ಕಣ್ಣು.
ಆ, ದಪ್ಪ ದಪ್ಪ ಓಪನ್ ಆಗಿದೆ ಕಣ್ಣು.
ಹ್ಞೂ ಹ್ಞೂ
ಕಂಪ್ಲೀಟ್ ಇಲ್ಲಿ ದಪ್ಪ ದಪ್ಪ ಓಪನ್ ಆಗ್ತಾ ಇದೆ.
ಹ್ಞೂ
ಈ ರೀತಿ ನೀವು ಯಾವತ್ತಾದ್ರೂ ನೋಡಿದೀರಾ ಉಮೇಶ್ ಅವರೇ?
ಹ್ಞೂ
ಎಷ್ಟು ಎಷ್ಟು ವರ್ಷದಿಂದ ನೀವು ಬೆಳೀತಾ ಇದ್ದೀರಾ?
ನಾವು ಸುಮಾರು ನಾವು ಇನ್ನೇನು ಏಳೆಂಟು ವರ್ಷದಿಂದ ಬೆಳೀತೀವಿ.
ಎಂಟು ವರ್ಷದಿಂದ. ಎಂಟು ವರ್ಷದಿಂದ ಮೊದಲಿನ ಗೊಬ್ಬರ ಉಪಯೋಗಿಸ್ತಕ್ಕೂ ಈ ಗೊಬ್ಬರ ಉಪಯೋಗಿಸ್ತಕ್ಕೂ ಯಾವ ರೀತಿ ಅನಿಸ್ತಾ ಇದೆ ಉಮೇಶ್ ಅವರೇ?
ಇಲ್ಲ, ಚೆನ್ನಾಗಿ ಇಂಪ್ರೂವ್ಮೆಂಟ್ ಐತೆ ಗೊಬ್ಬರ ಇದು, ಏನು ತಪ್ಪೇನಿಲ್ಲ, ಮಾಡ್ಬೋದು.
ಹಾ, ತುಂಬಾ ಚೆನ್ನಾಗಿ ಮಾಡ್ಬೋದು.
ಹ್ಞೂ
ಅಂದ್ರೆ ಈ ರೀತಿ ಮೊದಲು ಏನಾದ್ರು ಬಂದಿತ್ತಾ?
ಇಲ್ಲ ಸರ್, ಒಂದ್ಸಲ ಮಾಡಿಲ್ಲ ನಾವು, ಇದೇ ಫಸ್ಟ್ ಮಾಡ್ತಾ ಇರೋದು.
ಬಂದಿಲ್ಲ. ಹ. ಅಲ್ಲ, ಬೇರೆ ಗೊಬ್ಬರ ಹಾಕಿದಾಗ ನಿಮಗೆ ಬಂದಿತ್ತಾ ಅಂತ?
ಅಲ್ಲ, ಇಷ್ಟು ರಿಸಲ್ಟು ಬಂದಿರಲಿಲ್ಲ.
ರಾಸಾಯನಿಕ.
ಬಂದಿರ್ಲಿಲ್ಲ,
ರಾಸಾಯನಿಕ ಗೊಬ್ಬರದಲ್ಲಿ ಇಷ್ಟು ರಿಸಲ್ಟ್ ಬರ್ತಾ ಇರಲಿಲ್ಲ.
ಬರ್ತಾ ಇರ್ಲಿಲ್ಲ.
ಹಾಂ, ರಾಸಾಯನಿಕ ಹೆವಿ ಕೊಟ್ಟಷ್ಟು ಪೈರೆಲ್ಲ ಸುಟ್ಟೋಗುತ್ತೆ.
ಪೈರು ಸುಟ್ಟೋಗುತ್ತೆ.
ಹಾಂ, ಇದು ಏನು ಎಫೆಕ್ಟ್ ಏನಿಲ್ಲ, ಚೆನ್ನಾಗಿ ಬಂದೈತೆ ಸರ್.
ಓಕೆ, ಉಮೇಶ್ ಅವ್ರು ಹೇಳೋದು ಏನಂತ ಹೇಳಿದ್ರೆ, ರಾಸಾಯನಿಕ ಕೊಟ್ಟಷ್ಟು ಪೈರು ಸುಟ್ಟೋಗುತ್ತೆ ಅಂತ ಹೇಳಿ.
ಹ್ಞೂ
ಈ ಪೈರನ್ನೇ ನೋಡ್ಬೋದು ನೀವು, ಎಷ್ಟು ಹಸಿರಾಗಿ ಬರ್ತಾ ಇದೆ ಅಂತ ಹೇಳಿ. ಆ, ಆಮೇಲೆ ಇಲ್ಲೊಂದು ಗರಿನ ನೋಡ್ಬೋದು ನೀವು, ಆ, ಇದು ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿ ಬಂದಿದೆ ಅಂತ ಹೇಳಿ. ಅದೇ ರೀತಿ ಇದು ಓಪನ್ ಆಗಿ ಗಂಟೆ ಎಷ್ಟು ಚೆನ್ನಾಗಿ ಓಪನ್ ಆಗಿ ಬರ್ತಾ ಇದೆ ಅಂತ ಹೇಳಿ. ಇಲ್ಲಿ ಮತ್ತೆ ಮತ್ತೆ ಬರ್ತಾ ಇರುವಂತದ್ದು. ಇದು ನೋಡ್ಬೋದು, ಈ ಗಂಟು ದಪ್ಪ ಬರ್ತಾ ಇದೆ. ಈ ದಪ್ಪ ಬಂದಾಗ ಅದನ್ನ ಮತ್ತೆ ನೀವು ಕಟ್ ಮಾಡಿ ಬೇರೆ ಕಡೆ ನೆಡ್ಲಿಕ್ಕಾಗುತ್ತಾ ಅಲ್ವಾ?
ನೆಡ್ಬೋದು, ನೆಟ್ಟಿದ್ದೀವಿ ಸರ್, ಆಲೇ ಎಲ್ಲ ನೆಟ್ಟಿದ್ದೀವಿ, ಖಾಲಿ ಇರೋ ಜಾಗಕ್ಕೆಲ್ಲ ನೆಟ್ಟಿದ್ದೀವಿ.
ಆ, ತುಂಬಾ ಕಡೆ ನೆಟ್ಟಿದ್ದೀರಾ ಅಂತ.
ಇಲ್ಲದೆ ಹೋದ ನೆಡ್ತಾರೆ.
ಕಾಲೇಜು ಕಣ್ಣು ಓಪನ್ ಆಗಿದ್ದನ್ನ ಮತ್ತೆ ಬೇರೆ ಕಡೆಗೆ ನಡ್ಬೋದು.
ಹ್ಞೂ ಹ್ಞೂ ನೆಟ್ಟಿ ನೆಟ್ಟಿದ್ದೀವಿ.
ಅದೇ ರೀತಿ ಅಲ್ಲಿ ನೋಡ್ಬೋದು ಯಾವ ರೀತಿ ಓಪನ್ ಆಗಿದೆ ಅಂತ ಹೇಳಿ.
ಹ್ಞೂ
ಇಲ್ಲಿ ಒಂದೇ ಇದರಲ್ಲಿ ಎಷ್ಟು ಕಣ್ಣುಗಳು ಬಂದಿದೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು. ಇದು ಇನ್ನೂ ಓಪನ್ ಆಗುತ್ತೆ, ಜಾಸ್ತಿ ಬರ್ತಾ ಇರುತ್ತೆ.
ಹ್ಞೂ
ಇವಾಗ ಆ, ಉಮೇಶ್ ಅವರಿಗೆ ಇನ್ನೊಂದು ಸ್ಪ್ರೇನ ಕೊಡ್ಲಿಕ್ಕೆ ಹೇಳ್ತಾ ಇದ್ದೀನಿ. ಇಪ್ಪತ್ತು ದಿವಸ ಬಿಟ್ಟು ಒಂದು ಸ್ಪ್ರೇ ಕೊಡಿ ಅಂತ ಹೇಳಿ. ತುಂಬಾನೇ ಖರ್ಚು ಕೂಡ ಕಡಿಮೆ, ಇಳುವರಿ ಜಾಸ್ತಿ ಬರುತ್ತೆ, ಖರ್ಚು ಕಡಿಮೆ ಬರುತ್ತೆ. ಎಷ್ಟು ದಿವಸ ರಾಸಾಯನಿಕವನ್ನು ಉಪಯೋಗಿಸ್ಕೊಂಡು ಆ, ತುಂಬಾ ಲಾಸ್ ಆಗ್ತಾ ಇದೆ ಅಂತ ಲಾಸ್ಟ್ ಟೈಮ್ ಹೇಳಿದ್ರು. ಅದಕ್ಕೋಸ್ಕರ ನಾವು ಈ ಒಂದು ವಿಷಯನ ತಿಳಿಸಿದಾಗ ತುಂಬಾ ಖುಷಿ ಆಯ್ತು. ಚಿಲ್ಲಿಯಲ್ಲಿ ಒಂದು ಮೆಣಸಿನಕಾಯಲ್ಲಿ ಒಳ್ಳೆ ರಿಸಲ್ಟ್ ತೆಗೆದ ಮೇಲೆ ಕಬ್ಬಿಗೆ ಹಾಕಿ ಅಂತ ಹೇಳಿ ಮೊದಲಿಗೆ ಒತ್ತಾಯಪೂರ್ವಕವಾಗಿ ಮಾಡಿರೋದು, ಇವಾಗ ಅವ್ರಿಗೆ ಖುಷಿಯಾಗಿದೆ.
ಹ್ಞೂ.
ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದಾಗುತ್ತೆ. ಎಲ್ಲ ರೈತರು ಕೂಡ ಈಚಗೆರೆ ಭಾಗದಲ್ಲಿ ಆ, ಭವ್ಯ ಮೇಡಮ್ ಕೂಡ ಇದ್ದಾರೆ, ನಮ್ಮ ಅರ್ಜುನ್ ಸರ್ ಕೂಡ ಇದ್ದಾರೆ, ಆ, ನಮ್ಮ ಮೇಲಾಧಿಕಾರಿ ಅರ್ಜುನ್ ಸರ್ ಕೂಡ ಇದ್ದಾರೆ, ನಾನು ಕೂಡ ಇದ್ದೀನಿ. ಯಾವುದೇ ರೈತರಿಗೆ ಸಾವಯವ ಪದ್ಧತಿಯಲ್ಲಿ ನೀವು ಬೆಳೆ ಬೆಳಿಬೇಕು, ಕಬ್ಬು ಬೆಳಿಬೇಕು ಅಥವಾ ಭತ್ತ ಬೆಳಿಬೇಕು, ಯಾವುದೇ ಅಲ್ಪಾವಧಿ ಬೆಳೆ ಆಗಲಿ, ದೀರ್ಘಾವಧಿ ಬೆಳೆ ಆಗಲಿ, ಅಡಿಕೆ ಆಗಲಿ, ತೆಂಗು ಆಗಲಿ, ಅಥವಾ ಯಾವುದೇ ಬೆಳೆಗಳನ್ನು ಮಧ್ಯಾವಧಿ ಬೆಳೆ ಮತ್ತು ಅಲ್ಪಾವಧಿ ಬೆಳೆ ಮತ್ತು ದೀರ್ಘಾವಧಿ ಬೆಳೆ ಯಾವುದೇ ಬೆಳೆಗಳಿಗೆ ಸಾವಯವ ಪದ್ಧತಿಯಲ್ಲಿ ನೀವು ಬೆಳಿಬೇಕು ಅಂತ ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ಮ ಸಂಸ್ಥೆಯ ಮುಖಾಂತರ ನಿಮ್ಗಳಿಗೆ ಒಂದು ಒಳ್ಳೆಯ ಗೊಬ್ಬರ ಮತ್ತು ಸಬ್ಸಿಡಿಯ ವ್ಯವಸ್ಥೆಯನ್ನು ಕೂಡ ಮಾಡಲಿಕ್ಕೆ ವ್ಯವಸ್ಥೆಯನ್ನು ಮಾಡಿಸ್ಕೊಡ್ತೀವಿ. ಆ, ಧನ್ಯವಾದಗಳು ರೈತ ಬಂಧುವರೇ, ಧನ್ಯವಾದಗಳು Umesh ಅವರೇ.
Thank you.